ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ಇವತ್ತಿನ ದಿನ ಬಂದು ಕಾಲಭೈರವ ಅಷ್ಟಮಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನಮ್ಮ ಮನೆಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ನಾನು ಹೇಳುವಂಥ ಪುಟ್ಟ ತಂತ್ರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಅಷ್ಟಮಿ ದಿನಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ತಾಂತ್ರಿಕ ಪ್ರಯೋಗ ನಮಗೆ ಖಂಡಿತವಾಗ್ಲೂ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಇವತ್ತಿನ ದಿನ ವಿಶೇಷವಾಗಿ ಒಂದು ತಾಮ್ರದ ಚೊಂಬನ್ನು ನೀವು ತಗೊಬೇಕಾಗುತ್ತೆ. ಆ ತಾಮ್ರದ ಚೊಂಬಿಗೆ ನೀವು 2 ಗೋಟು ಅರಿಶಿಣಗಳನ್ನು ಹಾಕುವಂಥದ್ದನ್ನು ಹಾಕಿ, ಅದಾದಮೇಲೆ ನೀವು ಕೊನೆ ಪಕ್ಷ ಸಂಜೆ 4:30 ನಂತರ ಮನೆಯ ಪ್ರವೇಶ ದ್ವಾರದ ಪಕ್ಕದಲ್ಲಿ ಅಂದರೆ ಬಲಗಡೆ ನೀವು ಆ ತಾಮ್ರದ ಚೊಂಬಿನಲ್ಲಿ ನೀರು ತುಂಬಿಸಿದ ಆ ಚೊಂಬಿಗೆ 2 ಗೋಟು ಅರಿಶಿಣಗಳನ್ನು ಹಾಕಿ ಅದನ್ನು ನೀವು ವಿಶೇಷವಾಗಿ ಎಡ ಅಥವಾ ಬಲಕ್ಕೆ ಅಂದರೆ ನೀವು ನಿಮ್ಮ ಪ್ರವೇಶ ದ್ವಾರ ಇರುತ್ತಲ್ಲ, ಅಂದರೆ ಎಂಟ್ರೆನ್ಸ್ ಇರುತ್ತಲ್ಲ, ಆ ಎಂಟ್ರೆನ್ಸ್ಗೆ ನೀವು ಆ ಚೊಂಬನ್ನು ಇಟ್ಬಿಟ್ಟು ನೀವು ಬಲಗಡೆ ನೀವು ಇಟ್ಬಿಟ್ಟು ನೀವು ಪ್ರಾರ್ಥನೆ ಮಾಡ್ಕೊಬೇಕು. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದರಿದ್ರ ದೇವತೆಗಳಿದ್ದರೆ ಅಥವಾ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೆ, ವಾಮಾಚಾರದ ಪ್ರಯೋಗಗಳಾಗಿದ್ದರೆ ಅದೆಲ್ಲ ಹೋಗಲಾಡಿಸಿ ಅಂತ ನೀವು ಕಾಲಭೈರವನಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡು ತದನಂತರ ನೀವು ಆ ಚೊಂಬನ್ನು ನೀವು ಬಲಗಡೆ ಇಟ್ಟಂಥ ಚೊಂಬನ್ನು ರಾತ್ರಿ ಪೂರ ನೀವು ಅಲ್ಲೇ ಬಿಡುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅಂದರೆ ಮನೆಗೆ ನಿವಾಳಿಸಿ ನೀವು ದೃಷ್ಟಿನ ತೆಗೆದು ನೀವು ಅಲ್ಲೇ ಇಡಬೇಕಾಗುತ್ತೆ. ಅದಾದ ನಂತರ ನೀವು ಒಂದು ಮಣ್ಣಿನ ದೀಪನ ನೀವು ಅದರಲ್ಲಿ ವಿಶೇಷವಾಗಿ ಒಂದು ತಾಮ್ರದ ತಟ್ಟೆನ ನೀವು ತಗೊಬೇಕಾಗತ್ತೆ. ಆ ತಾಮ್ರದ ತಟ್ಟೆಯಲ್ಲಿ ನೀವು ಒಂದು ತೆಂಗಿನಕಾಯಿನ ನೀವು ಅದನ್ನು ಒಡೆದ್ಬಿಟ್ಟು ಆ ತೆಂಗಿನಕಾಯಿ ಒಳಗಡೆ ನೀವು ಒಂದು ಸ್ವಲ್ಪ ಎಣ್ಣೆ, ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಿ ಅದರ ಒಳಗಡೆಗೆ ನೀವು ಒಂದು ಸ್ವಲ್ಪ ಕಪ್ಪು ಎಳ್ಳನ್ನು ನೀವು ಬಿಳಿ ಸಾಸಿವೆನ ಮತ್ತು ನೀವು ಅದ್ರ ಜೊತೆಗೆ ನೀವು ಒಂದು 5 ಲವಂಗಗಳು, ಒಂದು ಪಚ್ಚಕರ್ಪೂರನ ಹಾಕಿ ನೀವು ದೀಪನ ಹಚ್ಚೋ ಅಂಥದ್ದನ್ನು ನೀವು ಇವತ್ತಿನ ದಿನ ನೀವು ನಿಮ್ಮ ಮನೆಯಲ್ಲಿ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂಥ ಯಾವುದೇ ವಾಮಾಚಾರದ ಪ್ರಯೋಗಗಳಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಕಷ್ಟಗಳಿರ್ಬೋದು ಅಥವಾ ನೋವುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಶತ್ರುಗಳ ಬಾಧೆಗಳಿರ್ಬೋದು.
ಆರೋಗ್ಯದ ಸಮಸ್ಯೆಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆ ದೀಪನ ನೀವು ನಿಮ್ಮ ಮನೆಯಲ್ಲಿರುವಂಥ ಶಿವನ ದೇವಸ್ಥಾನದ, ಅಂದರೆ ಶಿವನ ಫೋಟೋ ಇರ್ಬೋದು, ಶಿವನ ವಿಗ್ರಹ ಇರ್ಬೋದು, ಅದರ ಮುಂದೆ ನೀವು ಹಚ್ಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಎರಡು ಹೋಳಲ್ಲ, ಒಂದೇ ಹೋಳು. ಅದು ತೆಂಗಿನಕಾಯಿ ಮುಂಭಾಗ, ಅಂದರೆ ನೀವು ತೆಂಗಿನಕಾಯಿ ಒಡೆದಿದ ತಕ್ಷಣ ಮುಂದೆ ಹೋಳಿರುತ್ತಲ್ಲ, ಜುಟ್ಟಿ ಹಿಂದೆ ಜುಟ್ಟಿರೋ ಅಂಥದ್ದು ಬೇಡ, ಮುಂದೆ ಇರೋವಂಥ ಹೋಳಲ್ಲಿ ನೀವು ಅದಕ್ಕೆ ನೀವು ಸ್ವಲ್ಪ ಎಳ್ಳೆಣ್ಣೆ ಹಾಕೋದ್ರಿಂದ ತುಂಬ ಒಳ್ಳೆಯದು. ಆ ಎಣ್ಣೆನ ಹಾಕಿ ಅದಕ್ಕೆ ನೀವು ಬತ್ತಿನ ಹಾಕಿ ಅದಾದಮೇಲೆ ದೀಪ ಹಚ್ಚಿ ಆ ದೀಪದ ಒಳಗಡೆ ನಾನು ಹೇಳಿರೋಂಥ ವಸ್ತುಗಳನ್ನು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ನೆಗೆಟಿವಿಟಿ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಆರೋಗ್ಯ ಸಮಸ್ಯೆ ಇದ್ದರೂ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.